ಸಂವಿಧಾನ ಬದಲಿಸೋದಕ್ಕೆ ಹೊರಟವರಿಗೆ ಅದರ ಆಶಯದ ಮೇಲೆ ನಂಬಿಕೆ ಇಲ್ಲ. ಪ್ರಜಾಸತ್ತಾತ್ಮಕವಾಗಿ ರಚನೆಯಾದಂತಹ ಸರ್ಕಾರ ಬೀಳಿಸೋದಕ್ಕೆ ಮೋದಿ ಪಿತೂರಿ ನಡೆಸ್ತಾ ಇದ್ದಾರೆ ಅಂತ Twitter ಮೂಲಕ ಕರ್ನಾಟಕ ಕಾಂಗ್ರೆಸ್ನಿಂದ ಈಗ ವಾಗ್ದಾಳಿ ನಡೆಸಲಾಗ್ತಾ ಇದೆ. 2011ರಲ್ಲಿ ಕುಮಾರಸ್ವಾಮಿ ಮಾಡಿದ್ದೇನು ಅನ್ನೋದನ್ನ ನೆನಪಿಸಿಕೊಳ್ಳಿ ಅನ್ನುವಂತಹ ಒಂದು ಸ್ಪಷ್ಟ ಮಾತನ್ನ ಶೋಭಾ ಕರಂದ್ಲಾಜೆ ಟ್ವೀಟ್ ಮೂಲಕ ಹೇಳಿದ್ರೆ, ಇನ್ನೊಂದು ಕಡೆ ಶಾಸಕರ ಖರೀದಿಯ ವಿಫಲ ಯತ್ನ ಸಾಗಿದೆಯೇ, ಪ್ರಜಾಪ್ರಭುತ್ವ ಹಾಳುಗೆಡುವಂತಹ ಬಿಜೆಪಿಯ ಪ್ರಯತ್ನ ವಿಫಲವಾಗಲಿದೆ ಅಂತ ಕರ್ನಾಟಕ ಕಾಂಗ್ರೆಸ್ನಿಂದ ಈಗ ಮೆಸೇಜ್ ಅನ್ನ ನೀಡಲಾಗಿರೋದು. Twitter ಮೂಲಕ ಕರ್ನಾಟಕ ಕಾಂಗ್ರೆಸ್ ಈ ರೀತಿ ವಾಗ್ದಾಳಿ ನಡೆಸ್ತಾ ಇದೆ. ಶಾಸಕರ ಖರೀದಿಗೆ ರಫೇಲ್ ಹಣ ಬಂದಿದ್ಯಾ ಅಂತ ಕೂಡ ಪ್ರಶ್ನೆ ಮಾಡಲಾಗಿದ್ದು, ಸಂವಿಧಾನ ಬದಲಿಸೋದಿಕ್ಕೆ ಹೊರಟವರಿಗೆ ಅದರ ಆಶಯದ ಮೇಲೆ ನಂಬಿಕೆ ಇಲ್ಲ. ನಾವೀಗ ನೋಡಬಹುದು ಕರ್ನಾಟಕ ಕಾಂಗ್ರೆಸ್ನಿಂದ ಪೋಸ್ಟ್ ಆಗಿರೋದು, ಸಂವಿಧಾನದ ಆಶಯವನ್ನ ಸಂವಿಧಾನವನ್ನ ಬದಲಿಸೋದಕ್ಕೆ ಹೊರಟವರಿಗೆ ಅದರ ಆಶಯದ ಮೇಲೆ ನಂಬಿಕೆ ಇಲ್ಲ. ರಾಜ್ಯ ಬಿಜೆಪಿ ನಾಯಕರಿಗೆ ಪ್ರಜಾಸತ್ತಾತ್ಮಕವಾಗಿ ರಚನೆಯಾದಂತಹ ಸರ್ಕಾರ ಬೀಳಿಸೋದಕ್ಕೆ ನರೇಂದ್ರ ಮೋದಿ ಪಿತೂರಿ ನಡೆಸಿದ್ದಾರೆ ಅನ್ನುವಂಥದ್ದು ಕೂಡ ನೋಡಬಹುದು. ನಾಯಕರಿಗೆ ರಫೇಲ್ ಹಗರಣದ ಹಣ ಬಂದಿದ್ಯಾ, ಇದರಲ್ಲೇ ಶಾಸಕರ ಖರೀದಿ ವಿಫಲ ಪ್ರಯತ್ನ ಸಾಗಿದ್ಯಾ, ಪ್ರಜಾಪ್ರಭುತ್ವ ಹಾಳುಗೆಡಹುವ ಬಿಜೆಪಿಯ ಪ್ರಯತ್ನ ವಿಫಲವಾಗಲಿದೆ ಅನ್ನುವಂಥದ್ದು ಕರ್ನಾಟಕ ಕಾಂಗ್ರೆಸ್ನಿಂದ ಈಗ ಟ್ವೀಟ್ ಮಾಡಲಾಗಿರೋದು. ಒಂದು ಕಡೆ ಕರ್ನಾಟಕ ಕಾಂಗ್ರೆಸ್ನಿಂದ ಈ ರೀತಿಯ ಒಂದು ಟ್ವೀಟ್ ಅನ್ನ ಮಾಡಲಾಗಿರೋದು, ಮತ್ತೊಂದು ಕಡೆ ಬಿಜೆಪಿ ಸಂಸದೆ ಶೋಭಾ ಕರಂದ್ಲಾಜೆ ಮತ್ತೊಂದು ರೀತಿಯ ಟ್ವೀಟ್ ಅನ್ನ ಮಾಡಿ ಕಾಂಗ್ರೆಸ್ ಮತ್ತೆ ಜೆಡಿಎಸ್ಗೆ ಪ್ರಶ್ನೆ ಮಾಡಿಕೊಳ್ಳುವಂತೆ ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ. ಏನಂತಂದ್ರೆ, ಈ ಹಿಂದೆ ಮಾಡಿರುವಂತದ್ದು 2011ರಲ್ಲಿ ಬಿಎಸ್ವೈ ಬಿಜೆಪಿ ಗವರ್ಮೆಂಟ್ ಅನ್ನ ಅಸ್ಥಿರಗೊಳಿಸುವಂತಹ ಪ್ರಯತ್ನಕ್ಕೆ ಕುಮಾರಸ್ವಾಮಿಯನ್ನು ಮುಂದಾಗಿದ್ರು. 16 ಜನ ಶಾಸಕರನ್ನ ರೆಸಾರ್ಟ್ಗೆ ಕರ್ಕೊಂಡು ಹೋಗಿ ರೆಸಾರ್ಟ್ ರಾಜಕೀಯವನ್ನ ನಡೆಸಿದ್ರು. ಈಗ ನಿಮ್ಗೆ ನಾವು ಮಾಡ್ತಾ ಇರುವಂತದ್ದು ಅಥವಾ ನಮ್ಮ ಶಾಸಕರನ್ನ ಒಟ್ಟಿಗೆ ಇಟ್ಕೊಂಡಿರುವಂತದ್ದು ದೊಡ್ಡ ವಿಚಾರವಾಗಿ ಕಾಣಿಸ್ತಾ ಇದೆಯಾ ಅನ್ನುವ ರೀತಿಯಲ್ಲಿ ತಾವು ಮಾಡಿರೋದನ್ನ ಒಮ್ಮೆ ನೋಡ್ಕೊಳ್ಳಿ ಅನ್ನುವ ರೀತಿಯಲ್ಲಿ ಬಿಜೆಪಿ ಸಂಸದೆ ಶೋಭಾ ಕರಂದ್ಲಾಜೆ ಟ್ವೀಟ್ ಮೂಲಕ ಕುಟುಕಿದ್ದಾರೆ. ಇನ್ನೊಂದು ಕಡೆ ಕರ್ನಾಟಕ ಕಾಂಗ್ರೆಸ್ ಈಗ ಈ ಒಂದು ಸಂದರ್ಭದಲ್ಲಿ ಮೋದಿ ಪಿತೂರಿ ಇದು ಅನ್ನುವಂತ ರೀತಿಯಲ್ಲಿ ಟ್ವೀಟ್ ಅನ್ನ ಮಾಡಿದ್ದಾರೆ.